ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬೆಳಗಿನ ಶುಭೋದಯಗಳೊಂದಿಗೆ ಇವತ್ತಿನ ಅಪ್ಡೇಟ್ ಬಂದ್ಬಿಟ್ಟು, ಇತ್ತೀಚೆಗೆ ಡಾಲಿ ಧನಂಜಯ ಅವರು ಅವರ ಮದುವೆಯ ಒಂದು ಪ್ರೆಸ್ ಮೀಟ್ ಮಾಡಿದರು. ಮದುವೆ ಬಗ್ಗೆ ಏನೇನು ಪ್ರಿಪ್ರೇಷನ್ ನಡೀತಿದೆ ಅಂತ ಒಂದು ಪ್ರೆಸ್ ಮೀಟ್ ಮಾಡಿದರು. ಆ ಟೈಮಲ್ಲಿ ಒಂದು ಕ್ವಶನ್ ರೈಸ್ ಆಯಿತು, ನೀವು darshan ಅವ್ರಿಗೆ ಮದುವೆ ಆಮಂತ್ರಣ ಕೊಟ್ಟಿದ್ದೀರಾ ಅಂತ. ಆಗ ಡಾಲಿ ಅವರು ಕೂಡ ಹೇಳಿದ್ರು, ಎಲ್ಲರಿಗೂ ಕೊಡುವ ಪ್ರಯತ್ನದಲ್ಲಿದ್ದೇನೆ, ಕೊಡ್ತೇನೆ, ಎಲ್ಲರಿಗೂ ಕೊಟ್ಟಿದ್ರು ಅವ್ರಿಗೂ ಕೊಡ್ತೇನೆ ಅಂತ ಏನೋ ಒಂದು ಮಾತು ಹೇಳಿದರು. ಅದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಯಿತು, ಸಿಕ್ಕಾಪಟ್ಟೆ ವಾದ ನಡೀತು. ಒಂದಷ್ಟು ಅಭಿಮಾನಿಗಳು ಡಾಲಿ ಅವರಿಗೆ ಸಿಕ್ಕಾಪಟ್ಟೆ ಬೈದಿದ್ದಾರೆ, ಹಾಕೊಂಡು ಚಚ್ಚಿದ್ದಾರೆ, ನಿಯತ್ತಿಲ್ಲದ ನಾಯಿ ಹಾಗೆ ಹೀಗೆ ಅಂತ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಿದ್ದಾರೆ. ಅದಾದ ನಂತರ ಏನಾಗಿದೆ ಅಂದರೆ, ಡಾಲಿ ಧನಂಜಯ ಅವರು ಒಂದು ಪೋಸ್ಟನ್ನು ಅವ್ರು ಹಾಕೊಂಡಿದ್ದಾರೆ. ಯಾರು ಅನ್ಯತಾ ಭಾವಿಸಬೇಡಿ, ನಾಳೆ ನಾನು darshan ಅವ್ರಿಗೆ ಆಮಂತ್ರಣ ಕೊಡೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಒಂದು ಪೋಸ್ಟನ್ನು ಹಾಕೊಂಡಿದ್ದಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗಿತ್ತು. ಮತ್ತು ಇತ್ತೀಚೆಗೆ ದಿನಕರ್ ತೂಗುದೀಪ್ ಏನಿದ್ದಾರೆ ಅವ್ರಿಗೂ ಕೂಡ ಆಮಂತ್ರಣ ಕೊಟ್ಟಿದ್ದರು. ಎಲ್ಲದಕ್ಕೂ ತೆರೆ ಎಳೀತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಡಾಲಿ ಅವರಿಗೆ ಬೈಯೋದು ನಿಲ್ತಾ ಇಲ್ಲ. ಇದಾಗಿತ್ತು ಇವತ್ತಿನ ಅಪ್ಡೇಟು. ಇವತ್ತು ಮೀಟ್ ಆಗ್ತಾರೆ, ಅದ್ರ ಬಗ್ಗೆನೂ ಒಂದು ಫೋಟೋ ವೈರಲ್ ಮಾಡ್ತಾರೆ. ಯಾಕಂದರೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿರೋದ್ರಿಂದ ಆ ಫೋಟೋನ ಅವರ ಒಂದು ಇನ್ಸ್ಟಾದಲ್ಲೂ ಹಾಕೋತಾರೆ. ಇದಾಗಿತ್ತು ಅಪ್ಡೇಟು ಡಾಲಿ ಅವ್ರ ಬಗ್ಗೆ. ನಿಮ್ಗೇನು ಅನ್ನಿಸ್ತಿದೆ? ಬೆಳೆಯೋರ್ಗೂ ಮಾತ್ರ darshan ಬೇಕಾಗಿತ್ತು, ಬೆಳೆದ ಮೇಲೆ ಎಲ್ಲರೂ ಹೀಗೆ ಮಾಡ್ತಿದ್ದಾರೆ ಹಾಗೆ ಹೀಗೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಮಾತುಕತೆ ನಡೀತಿದೆ. ನಿಮ್ಗೇನು ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.